ನಮಗೆ ಕಾಯಿಲೆ ಬಂದಾಗ ವೈದ್ಯರ ಸಮೀಪ ಚಿಕಿತ್ಸೆ ತೆಗೆದುಕೊಳ್ಳುವುದರ ಮೂಲಕ ದೇವರ ಮೊರೆ ಹೋಗುತ್ತೇವೆ. ವೈದ್ಯರನ್ನು ಮೀರಿ ದೇವರು ಕೈಯನ್ನು ಬಿಡುವುದಿಲ್ಲ ಎಂಬ ನಂಬಿಕೆ. ಅಂತಹದ್ದೇ ಒಂದು ವಿಶೇಷವಾದ ದೇವಸ್ಥಾನ. ಹರಿ ಹಾಗೂ ಹರರಿಬ್ಬರು ಧನ್ವಂತರಿ ಸ್ವರೂಪದಲ್ಲಿ ಪೂಜಿಸಲ್ಪಡುತ್ತಿದ್ದಾರೆ. ಈ ಕ್ಷೇತ್ರ ರೋಗಿಗಳ ಪಾಲಿಗೆ ಪುನರ್ಜನ್ಮ ಕರುಣಿಸುವಂತಹ ಪುಣ್ಯಕ್ಷೇತ್ರ. ಎಂತಹದ್ದೇ ಕಠಿಣ ರೋಗಗಳಿದ್ದರೂ ಸಹ ಈ ಕ್ಷೇತ್ರಕ್ಕೆ ಬಂದು ದೇವರಿಗೆ ಪೂಜೆಯನ್ನು ಸಲ್ಲಿಸಿದರೆ ಗುಣಮುಖರಾಗುತ್ತಾರೆಂಬ ನಂಬಿಕೆ ಇದೆ. ಆ ಒಂದು ಪುಣ್ಯಕ್ಷೇತ್ರವೇ ಧರ್ಮಸ್ಥಳದಿಂದ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ತೆರಳುವ ಮಾರ್ಗ ಮಧ್ಯದಲ್ಲಿರುವಂತಹ ಕೊಕ್ಕಡವೆಂಬಲ್ಲಿರುವ ಕೊಕ್ಕಡ ವೈದ್ಯನಾಥೇಶ್ವರ ಹಾಗೂ ವಿಷ್ಣುಮೂರ್ತಿ ದೇಗುಲ. ಕೊಕ್ಕಡ ವೈದ್ಯನಾಥೇಶ್ವರ ದೇಗುಲವನ್ನು ಧನ್ವಂತರಿ ಕ್ಷೇತ್ರವೆಂದು ಕರೆಯಲಾಗುತ್ತದೆ. ಈ ಕೊಕ್ಕಡದ ವೈದ್ಯನಾಥೇಶ್ವರ ಕೇವಲ ಮನುಷ್ಯರ ಕಾಯಿಲೆಯಲ್ಲದೆ ಜಾನುವಾರು ಕಾಯಿಲೆಗಳನ್ನು ಸಹ ಗುಣಪಡಿಸುವಲ್ಲಿ, ಮುಖ್ಯವಾಗಿ ದನಗಳ ಅನಾರೋಗ್ಯ ನಿವಾರಿಸುವಲ್ಲಿ ಈ ಕ್ಷೇತ್ರ ಪ್ರಸಿದ್ಧಿಯಾಗಿದೆ. ಈ ದೇಗುಲದಲ್ಲಿ ವೈದ್ಯನಾಥೇಶ್ವರ ಹಾಗೂ ವಿಷ್ಣುಮೂರ್ತಿ, ದುರ್ಗಾದೇವಿ, ಗಣಪತಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧಿಸಲಾಗುತ್ತಿದೆ. ಈ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ದ್ವಾಪರ ಯುಗದಲ್ಲಿ ಮಹಾಭಾರತದ ಸಮಯದಲ್ಲಿ ಪಾಂಡವರು ಈ ಕ್ಷೇತ್ರಕ್ಕೆ ಆಗಮಿಸಿದಾಗ ಉದ್ಭವಲಿಂಗದ ರೂಪದಲ್ಲಿ ಶ್ರೀ ವೈದ್ಯನಾಥೇಶ್ವರರು ಅವರಿಗೆ ದರ್ಶನವನ್ನು ಕರುಣಿಸಿ ಪಾಂಡವರಿಗೆ ಸಕಲ ವ್ಯಾಧಿಗಳಿಗೂ ಸಹ ಔಷಧಿಯನ್ನು ನೀಡಿದರಂತೆ. ಸಕಲ ರೋಗ ರುಜಿನಗಳಿಗೂ ವೈದ್ಯನಾಗಿರುವ ಈ ಶಿವದೇವರನ್ನು ವೈದ್ಯನಾಥೇಶ್ವರ ಎಂದು ಕರೆದು ಪೂಜಿಸಲಾಗಿದೆ. ಅನಂತರ ಪಾಂಡವರೇ ಉದ್ಭವ ಶಿವದೇವರನ್ನು ಪೂಜಿಸಲು ದೇಗುಲದ ಮುಂದೆ ಕಲ್ಯಾಣಿಯನ್ನು ನಿರ್ಮಿಸಿದರಂತೆ. ಈ ಕಲ್ಯಾಣಿಯ ನೀರು ಸಕಲ ಚರ್ಮ ವ್ಯಾಧಿ ರೋಗಗಳಿಗೂ ಔಷಧವೆಂದು ಪರಿಗಣಿಸಲಾಗಿದೆ. ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿದರೆ ಕುಷ್ಠರೋಗವೂ ಸಹ ವಾಸಿಯಾಗಿದೆ ಎಂಬ ನಂಬಿಕೆ ಇದೆ. ಕೇವಲ ಚರ್ಮ ರೋಗ ಮಾತ್ರವಲ್ಲ, ಮತ್ಯಾವುದೇ ಕಾಯಿಲೆ ಇದ್ದಲ್ಲಿ ಕಲ್ಯಾಣಿಯ ತೀರ್ಥವನ್ನು ಚಿಮುಕಿಸಿದರೂ ಕೂಡ ವಾಸಿಯಾಗುತ್ತದೆಯಂತೆ. ಹಾಗೆ ಈ ಕಲ್ಯಾಣಿ ನೀರು ಇದುವರೆಗೂ ಸಹ ಬತ್ತಿಲ್ಲವಂತೆ. ಹಾಗೂ ಕಲ್ಯಾಣಿಯ ಮಧ್ಯಭಾಗದಲ್ಲಿ ನೀಲಕಂಠ ದೇವಾಲಯವಿದೆ. ಈ ದೇವ ಈ ದೇ ಈ ದೇಗುಲದಲ್ಲಿರುವ ಶಿವಲಿಂಗವನ್ನು ನರಸಿಂಹದೇವರಾಯನೆಂಬ ರಾಜರು ಯುದ್ಧ ಗೆದ್ದಾಗ ಪ್ರತಿಷ್ಠಾಪನೆ ಮಾಡಿದರಂತೆ. ಇಲ್ಲಿನ ವಿಷ್ಣು ಮೂರ್ತಿಯನ್ನು ಶ್ರೀ ಮಧ್ವಾಚಾರ್ಯರು ಪ್ರತಿಷ್ಠಾಪಿಸಿದರಂತೆ. ಈ ದೇಗುಲದ ಮುಂಭಾಗದಲ್ಲಿ ದೇವರಿಗೆ ಎದುರಾಗಿ ನಂದಿಯನ್ನು ಹೋಲುವ ಶಿಲೆಯೊಂದಿದೆ.
ಇದು ಇಲ್ಲೇ ಉದ್ಭವವಾಗುವ ಇಲ್ಲೇ ಉದ್ಭವಗೊಂಡಂತಹ ನಂದಿಯ ವಿಗ್ರಹವಾಗಿದೆ. ಈ ಉದ್ಭವ ನಂದಿಯನ್ನು ಪೂಜೆ ಮಾಡುವುದರಿಂದ ಜಾನುವಾರುಗಳ ಕಾಯಿಲೆ ಗುಣವಾಗುತ್ತದೆ ಎಂಬ ನಂಬಿಕೆ ಇದೆ. ಆರೋಗ್ಯ ಸಮಸ್ಯೆಗಳು ಪರಿಹಾರವಾಗಲೆಂದೇ ಶ್ರೀ ವೈದ್ಯನಾಥೇಶ್ವರರಿಗೆ ಸಿಹಿಯಾಳದ ಅಭಿಷೇಕ ಮಾಡಿಸುವುದು ಇಲ್ಲಿನ ವಿಶೇಷತೆ. ಸಿಹಿಯಾಳ ಎಂದರೆ ಎಳನೀರು, ಎಳನೀರಿನ ಅಭಿಷೇಕ. ಇದಿಷ್ಟು ನಾನು ಆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ತಿಳಿದುಕೊಂಡಂತಹ ವಿಷಯ. ಬನ್ನಿ ಈಗ ಅರ್ಚಕರ ಬಾಯಲ್ಲೇ ಆ ದೇವಸ್ಥಾನದ ಮಹಿಮೆಯನ್ನು ತಿಳಿಯೋಣ.
ಪಾಂಡವರ ಕಾಲದ ಕ್ಷೇತ್ರ ಅಂತ ಹೇಳ್ತದೆ.
ಹಾ.
ಶಿವ ಮತ್ತು ವಿಷ್ಣು ಎರಡು ಇರುವಂತಹ ಕ್ಷೇತ್ರಗಳು ವೈದ್ಯನಾಥ, ಶಿವ, ಧನ್ವಂತರಿ, ಮಹಾವಿಷ್ಣು. ಹಾಗೆ ಆರೋಗ್ಯದ ವಿಚಾರದಲ್ಲಿ ಯಾವುದೇ ವಿಷಯ ಇದ್ರೂ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿಯ ನೀರನ್ನು ಬಳಸಿದಲ್ಲಿ ಗುಣ ಆಗ್ತದೆ ಅಂತ ಹೇಳ್ತದೆ.
ಹಾ.
ಕಲ್ಯಾಣಿ ನೀರಿನಲ್ಲಿ ಹದಿನೆಂಟು ವಿಧದ ಔಷಧಿ ಗುಣ ಇದೆ.
ಅಲ್ಲಿದೆಯಲ್ಲ ಕಲ್ಯಾಣಿ ಅದು.
ಹಾ.
ಹ್ಮ್.
ಅದನ್ನು ತಗೊಂಡೋಗಿ ಮೂರು ದಿನ ಪ್ರಾಶನ ಮಾಡಿಕೊಂಡು ಇಪ್ಪತ್ತೊಂದು ದಿನ ಸ್ನಾನಕ್ಕೆ ಬಳಸಿ ಹುಷಾರಾದ್ಮೇಲೆ ಇಲ್ಲಿ ಹಗ್ಗ ಬಿಂದಿಗೆ ಅರ್ಪಣೆ ಮಾಡ್ತೇನೆ ಅಂತ ಪ್ರಾರ್ಥನೆ ಮಾಡ್ಕೋಬೇಕು.
ಹಾ. ಹಾ.
ಇದು ಇಲ್ಲಿ ವಿಶೇಷವಾದ ಸೇವೆ.
ಇಲ್ಲಿಯ ಮಾಹಿತಿ ತಿಳಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು.